ಅರಣ್ಯ ಇಲಾಖೆ ಅಧಿಕಾರಿಗಳ ದೌರ್ಜನ್ಯ ಖಂಡಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಹುಚ್ಚವ್ವನಹಳ್ಳಿ ಮಂಜುನಾಥ್ ಬಣದ ವತಿಯಿಂದ ಜಗಳೂರು ಪಟ್ಟಣದಲ್ಲಿ ಸೋಮವಾರ ಪ್ರತಿಭಟಿಸಿದರು. ಇದೇ ವೇಳೆ ಪ್ರತಿಭಟನಾಕಾರರು ಪಟ್ಟಣದ ಚಳ್ಳಕೆರೆ ರಸ್ತೆಯಿಂದ ಮಹಾತ್ಮ ಗಾಂಧಿ ವೃತ್ತ, ಮಹಾತ್ಮ ಗಾಂಧಿ ಬಸ್ ನಿಲ್ದಾಣ, ಅಂಬೇಡ್ಕರ್ ವೃತ್ತ ಸೇರಿದಂತೆ ತಾಲೂಕು ಕಚೇರಿವರೆಗೆ ಪ್ರತಿಭಟನಾ ಮೆರವಣಿಗೆ ಮಾಡಲಾಯಿತು. ಇನ್ನು ಮೆರವಣಿಗೆ ವೇಳೆ ಪಟ್ಟಣದ ಮಹಾತ್ಮ ಗಾಂಧಿ ವೃತ್ತದ ಬಳಿ ಮಾನವ ಸರಪಳಿ ಹಾಕಿ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸುವ ಮೂಲಕ ನಂತರ ತಾಲೂಕು ಕಚೇರಿ ಎದುರು ಜಮಾಯಿಸಿ ಪ್ರತಿಭಟಿಸಿ ತಹಸೀಲ್ದಾರ್ ಸೈಯದ್ ಕಲೀಮುಲ್ಲಾ ಹಾಗೂ ಅರಣ್ಯ ಇಲಾಖೆ ಅಧಿಕಾರಿ ಶ್ರೀನಿವಾಸ್ ಅವರಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ರೈತ ಸಂಘದ ರಾಜ್ಯಾಧ್ಯಕ್ಷ ಹುಚ್ಚವ್ವನಹಳ್ಳಿ ಮಂಜುನಾಥ್, ತಾಲೂಕಾಧ್ಯಕ್ಷ ಚಿರಂಜೀವಿ, ಪ್ರಧಾನ ಕಾರ್ಯದರ್ಶಿ ರಾಜನಹಟ್ಟಿ ರಾಜು, ಸತೀಶ್ ಗೌಡಗೊಂಡನಹಳ್ಳಿ, ದೇವರಮನೆ ಮಹೇಶ್, ಕಾನನಕಟ್ಟೆ ತಿಪ್ಪೇಸ್ವಾಮಿ, ನಾಗರಾಜ್, ಮಡ್ರಳ್ಳಿ ತಿಪ್ಪೇಸ್ವಾಮಿ ಸೇರಿದಂತೆ ರೈತರು, ಪದಾಧಿಕಾರಿಗಳು ಮತ್ತಿತರರು ಪಾಲ್ಗೊಂಡಿದ್ದರು.
ಸ್ನೇಹಿತರೆ, ದಾವಣಗೆರೆ ಜಿಲ್ಲೆಯಲ್ಲಿ ಸುಮಾರು ಒಂದು ಅರವತ್ತರಿಂದ ಎಪ್ಪತ್ತು ಸಾವಿರಕ್ಕಿಂತ ಹೆಚ್ಚು ಅರಣ್ಯ ಭೂಮಿ ಅರ್ಜಿಗಳಿದ್ದಾವೆ. ಹತ್ತತ್ರ ಒಂದು ಲಕ್ಷ form fifty seven, fifty two, fifty three ಅರ್ಜಿಗಳಿದ್ದಾವೆ ಆರು ತಾಲೂಕಿಂದ. ಆದರೆ ಇವರು ಸರಿಯಾಗಿ ವಿಲೇವಾರಿ ಮಾಡ್ದೇ ಏಕ ಪ್ರಕಾರವಾಗಿ ಒಕ್ಲೆಪ್ಸಂಥ ಪ್ರಕ್ರಿಯೆಯಲ್ಲಿ ತೊಡಗಿರೋದು ಖಂಡನಾರ್ಹ. ನಾವು ಯಾವ ಕಾರಣಕ್ಕೂ ಕ್ಷಮಿಸೋದಿಲ್ಲ.
ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಸತತವಾಗಿ ಗೌಡಗನಹಳ್ಳಿ ಘಟನೆಗಳ ಬಗ್ಗೆ ವಿವರಣೆಯನ್ನು ಕೊಡ್ತಾನೆ ಇದ್ದೀವಿ. ಅಲ್ಲಿ ಫಾರಂ ಫಿಫ್ಟಿ ಸೆವೆನ್ ಹಾಕೊಂಡು ವ್ಯವಸಾಯ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಯಾರೋ ಬಳ್ಳಾರಿಯಲ್ಲಿ ಮೈನಿಂಗ್ ಮಾಡೋಂಥ ವ್ಯಕ್ತಿಗಳಿಗೆ ನಡುತೋಪ ನಿರ್ಮಾಣ ಮಾಡೋದಕ್ಕೋಸ್ಕರನೇ ಗೌಡ್ಗನಹಳ್ಳಿಯಲ್ಲಿ ಇಪ್ಪತ್ತೊಂಬತ್ತು ಎಕರೆ ಕೊಟ್ಟಿದ್ದಾರೆ ಅಂತೇಳಿ. ಯಾವಾಗ ಫಾರೆಸ್ಟ್ ರೈಟ್ ಆ್ಯಕ್ಟಲ್ಲಿ ಅವನಿಗೆ ಹಕ್ಕು ಬರ್ತೈತಿ ಅಂದರೆ ಅದು ಅರಣ್ಯ ಭೂಮಿ ಅಂತೇಳಿ ಪಾಣಿ ಚೇಂಜ್ ಆದ ತಕ್ಷಣ ಎ ಸಿ ಎಫ್ ಅವರು ನೋಟಿಸ್ ಕೊಟ್ಟರು, ನೀವು ಅರಣ್ಯ ಭೂಮಿಯಲ್ಲಿ ಸಾಗುವಳಿ ಮಾಡ್ತಾಯಿದ್ರಂತ. ಅಂದರೆ ಅವನು ದಾಖಲೆ ಆಗ್ಬಿಟ್ಟು ಸರ್ಕಾರಿ ದಾಖಲೆ ಅರಣ್ಯ ಭೂಮಿಯಲ್ಲಿ ಸಾಗುವಳಿ ಮಾಡ್ತೇನೆ ಅಂತೇಳಿ ಇಮಿಡಿಯೇಟಾಗಿ ಅರಣ್ಯ ಹಕ್ಕು ಅರ್ಜಿ ಹಾಕಿದವನು. ಅರ್ಜಿ ಹಾಕಿದ ತಕ್ಷಣ ಅವನಿಗೆ ಹಕ್ಕು ಬಿಡ್ಸಂಗಿಲ್ಲ. ಫಾರೆಸ್ಟ್ ರೈಟ್ ಆ್ಯಕ್ಟ್ ಪ್ರಕಾರ ಯಾರು ಅರ್ಜಿ ಹಾಕ್ತಾರೆ ಅರ್ಜಿ ಒಳಗಡೆ ಅವನು ಹಾಕಿದ ತಕ್ಷಣ ಅರ್ಜಿ ವಿಲೇವಾರಿ ಆಗೋ ತನಕ ಒಕ್ಕಲ ಒಪ್ಸಂಗಿಲ್ಲ ಅಂತೇಳಿ ಫಾರೆಸ್ಟ್ ಆ್ಯಕ್ಟಲ್ಲಿ ಕ್ಲಿಯರ್ ಕಾನೂನು ಮಾಡಿದ್ದಾರೆ. ಅದ್ರ ಪ್ರಕಾರ ಅರ್ಜಿ ವಿಲೇವಾರಿ ಆಗದೇ ಒಕ್ಲೆಬ್ಸೋದ್ ತನಕ ಕಾಯದ್ಬಿಟ್ಟು ಪೊಲೀಸ್ ಫೋರ್ಸ್ಗಳನ್ನೆಲ್ಲ ಕರ್ಕೊಂಡೋಗಿ ಪೊಲೀಸರಿಗೆ ಆ ಸುಪ್ರೀಂ ಕೋರ್ಟ್ ಆದೇಶ ಇದೆ, ಈ ಸುಪ್ರೀಂ ಕೋರ್ಟ್ ಆದೇಶ ಇದೆ ಅಂತ ಹೇಳಿ ಅವ್ರನ್ನ ಒಕ್ಲೆಬ್ಸೋದು ಎಷ್ಟು ಸರಿ? ಫಸ್ಟು ಅವ್ರ ಅರ್ಜಿಗಳನ್ನ ಇತ್ಯರ್ಥಪಡಿಸ್ಲಿ, ಆಮೇಲೆ ಮುಂದಿನ ಕಾರ್ಯಕ್ರಮ. ಅವ್ರೇನೋ ಸರಿಯಾದ ದಾಖಲೆ ಇಲ್ಲ ಅಂತ ಹೇಳಿದ್ರೆ ಅದರಲ್ಲಿ ಸ್ಪಷ್ಟವಾಗಿದೆ, ಎರಡು ಸಾವಿರದ ಐದು ಡಿಸೆಂಬರ್ ಹದಿಮೂರಕ್ಕಿಂತ ಮುಂಚೆ ಸಾಗುವಳಿ ಮಾಡೋದಕ್ಕೆ ಯಾವುದಾದ್ರೂ ಸರ್ಕಾರಿ ದಾಖಲೆಗಳು ಇರಬೇಕು ಅಂತೇಳಿ. ಅವ್ರ ಹತ್ರ ಇಲ್ವಾ ಅವ್ರನ್ನ ಒಕ್ಲೆ ತೆಗೀರಿ, ಹೊರ ರಿಜೆಕ್ಟ್ ಮಾಡಿದ್ರೆ ಮುಗ್ದೋತು, ಅವ್ರು ಹೊರಗೆ ಹೋಗಲೇಬೇಕು. ಅವ್ರ ಹತ್ರ ಇದಾವ ಫಾರೆಸ್ಟ್ ರೈಟ್ ಆ್ಯಕ್ಟಲ್ಲಿ ಅವ್ರಿಗೆ ಹಕ್ಕು ಕೊಡ್ರಿ. ಫಾರೆಸ್ಟ್ ರೈಟ್ ಆ್ಯಕ್ಟಲ್ಲಿ ಜಮೀನು ಕೊಟ್ಟ ತಕ್ಷಣ ಅವ್ರು ಮಾರಾಟ ಮಾಡೋದಕ್ಕೆ ಅವಕಾಶ ಇಲ್ಲ. Only livelihood for the depend of the forest land ಅಂತ ಇರೋದು. ಅವ್ನ ಜೀವನ ಮಾಡೋಕ್ಕೋಸ್ಕರನೇ ಫಾರೆಸ್ಟ್ ಲ್ಯಾಂಡ್ ಇಟ್ಕೋಬೇಕು ಹೊರತು ಮಾರಾಟ ಮಾಡೋದಕ್ಕೆ ಅವಕಾಶ ಇಲ್ಲ. ಇಷ್ಟೆಲ್ಲ ಕಾಯ್ದೆಗಳಿದ್ರು ಏಕಾಏಕಿ ಅವ್ರನ್ನ ಒಕ್ಲೆಬ್ಸಂಥದ್ದು ಯಾಕೆ? ಪಿ ಸಿ ಎಫ್ ಕೋರ್ಟಲ್ಲಿ ಅಪೀಲ್ ಹಾಕಿದ್ದಾನೆ. ಈ ಫಾ ಫಾರೆಸ್ಟರ್ ಕೋರ್ಟಲ್ಲಿ ಎ ಸಿ ಎಫ್ ಕೋರ್ಟಲ್ಲಿ ರಿಜೆಕ್ಟ್ ಆದ ತಕ್ಷಣ ಪಿ ಸಿ ಎಫ್ ಕೋರ್ಟಲ್ಲಿ ಅಪೀಲ್ ಹೋಗಿದ್ದಾರೆ. ಅಲ್ಲಿ ಪಿ ಸಿ ಎಫ್ ಕೋರ್ಟಲ್ಲಿ ನಡೀತಾ ಇರ್ಬೇಕಾದ್ರೆ ಇವ್ರು ಹೆಂಗೆ ವೈಲೇಷನ್ ಮಾಡಿದರು? ಇವೆಲ್ಲ ಕಾನೂನು ಉಲ್ಲಂಘನೆ ಮಾಡಿ ಮಾಡ್ತಾರೆ ಅಂತಂದರೆ ಈ ತಾಲೂಕಲ್ಲಿ ಹೇಳೋರು ಕೇಳೋರು ಯಾರು ಇಲ್ವಾ? ಅಥವಾ ಕಾನೂನಿಗೆ ಬೆಲೆನೇ ಇಲ್ವಾ? ಈ ದೇಶದಲ್ಲಿ ಕಾನೂನು ಕಾನೂನು ಪ್ರಕಾರ ನಡ್ಕೊಳ್ಳೋದಿಲ್ವಾ? ಕಾನೂನು ಬಿಟ್ಟು ನಾವಿಲ್ಲ, ಆದರೆ ಕಾನೂನು ಉಲ್ಲಂಘನೆ ಮಾಡಿದ್ರೆ ಅರಣ್ಯ ಇಲಾಖೆ. ಅದಕ್ಕೆ ಈ ಹೋರಾಟ ಆರಂಭ ಮಾಡಿದ್ದೀವಿ. ದಯವಿಟ್ಟು ಮಾನ್ಯ ಜಿಲ್ಲಾಧಿಕಾರಿಗಳು ಫಾರೆಸ್ಟ್ ರೈಟ್ ಆ್ಯಕ್ಟನ್ನ ಏನಿದೆ ಇಪ್ಪತ್ನಾಲ್ಕನೇ ತಾರೀಕು ವಿಧಾನಸೌಧದ ಮುನ್ನೂರ ಆರಲ್ಲಿ ಚೀಫ್ ಸೆಕ್ರೆಟರಿಯವರು ಮೀಟಿಂಗ್ ಕರೆದಾರೆ ಫಾರೆಸ್ಟ್ ರೈಟ್ ಆ್ಯಕ್ಟ್ ಬಗ್ಗೆನೇ. ಫಾರೆಸ್ಟ್ ರೈಟ್ ಆ್ಯಕ್ಟ್ ಬಗ್ಗೆ ಮೇಲುಸ್ತುವಾರಿ ಸಮಿತಿ ಮೀಟಿಂಗ್ ಕರೆದಾರೆ. ಅಲ್ಲಿ ಈ ಪ್ರಶ್ನೆನ ನಾವು ಎತ್ತಿ ಎತ್ತುತ್ತೀವಿ. ಈಗೇನು ನಡುತೋಪ ನಿರ್ಮಾಣ ಕೊಟ್ಟಿದ್ದಾರೆ, ಆ ಅರ್ಜಿನ ವಾಪಸ್ ತಗೊಂಡು ಯಥಾ ಪ್ರಕಾರ ಸರ್ಕಾರದಲ್ಲಿ ಇಟ್ಕೋಬೇಕು. ಮತ್ತು ಇವ್ರು ಏನು ಅರ್ಜಿ ಹಾಕಿದ್ದಾರೆ ಅದನ್ನ ವಿಲೇವಾರಿ ಮಾಡಿ ಅವ್ರಿಗೆ ಕಾನೂನುಬದ್ಧವಾಗಿ ಹಕ್ಕುಗಳನ್ನ ಕೊಡಬೇಕು ಅಂತ ನಮ್ಮ.